ನಿನ್ನೆ ಒಬ್ಬರು ಹೇಳ್ತಾ ಇದ್ರು, ಮನುಷ್ಯನ ನಿಜವಾದ ವೈರಿಗಳು ಹೊರಗಡೆ ಇಲ್ಲ, ನಮ್ಮ ಒಳಗಡೆನೇ ಇದ್ದಾರೆ ಅಂತ. ಯಾವ್ಯಾವ ವೈರಿಗಳು ಅಂತಂದ್ರೆ ಅವ್ರು ಹೇಳಿದ್ದು ಅಹಂಕಾರ, ಅಸೂಯೆ, ಮತ್ಸರ. ಯಾವ್ಯಾವ ಹೇಳಿ? ಇವು ನಿಜವಾದ ವೈರಿಗಳು. ಅದು ಎಲ್ಲಿದಾವು? ನಮ್ಮ ಒಳಗಡೆ ಇದಾವು. ಮೊದಲನೇದು ಅಹಂಕಾರ ಏನು ಅಂದರೆ, ನಾನು ಬಹಳ ಬುದ್ಧಿವಂತ, ನಾನು ಭಾರೀ ಶ್ರೀಮಂತ, ನಾನು ಬಹಳ ಚೆನ್ನಾಗಿ ಮಾತಾಡ್ತೇನೆ, ನಾನು ಬಹಳ ಸುಂದರವಾಗಿದ್ದೇನೆ. ಈ ರೀತಿಯ ಅನೇಕ ಅಹಂಕಾರಗಳನ್ನು ಮನುಷ್ಯ ತುಂಬ್ಕೊಂಡ್ಬಿಟ್ಟಿದ್ದಾನೆ. ನಾನು ಮಾಡಿದ್ರಿಂದ ಇಷ್ಟೆಲ್ಲ ಆಯಿತು. ಈ ಅಹಂಕಾರದಿಂದ ಮೊದಲು ಮನುಷ್ಯ ಹೊರಗೆ ಬರಬೇಕು. ಅಹಂಕಾರದಷ್ಟು ಅಪಾಯಕಾರಿ ಮತ್ತೊಂದಿಲ್ಲ. ಹಾಗಾಗಿನೇ ಬಸವಣ್ಣವ್ರು ಹೇಳ್ತಾರೆ, ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದೆ ನನ್ನದಿರ ಲಿಂಗಕ್ಕೆ, ಮಾಡಿದೆ ನೆನ್ನದಿರ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿಲ್ಲದಿದ್ದಡೆ ಬೇಡಿತ್ತ ನೀವ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನೀವು ಅಹಂಕಾರದಿಂದ ಹೊರಗೆ ಬಂದ್ರೆ ಭಗವಂತ ಏನ್ ಬೇಕಾದ್ರೂ ಕೊಡ್ತಾನಂತೆ. ಆದ್ರೆ ಅಹಂಕಾರವೇ ಅತಿ ಆಗಿಬಿಟ್ರೆ ಏನು ಕೊಡಲ್ಲ, ಬದಲಾಗಿ ಅದು ಅಪಾಯಕಾರಿ ಆಗುತ್ತೆ. ಹಾಗಾಗಿ ಮೊದಲನೇದು ಅಹಂಕಾರಿಗಳಾಗಬಾರ್ದು. ಮತ್ತು ಅಹಂಕಾರಿಗಳಾಗಬಾರ್ದು ಅಂದ್ರೆ ಹೆಂಗಿರ್ಬೇಕು? ಸದು ವಿನಯವೇ ಸದಾಶಿವನನ್ನು ಒಲಿಸುವ ದಾರಿ. ಆ ವಿನಯ, ಬಾಗುವ ಗುಣ. ಬಸವಣ್ಣವರನ್ನ ಯಾವಾಗಲೂ ಏನು ಹೇಳ್ತಾರೆ ಅಂದ್ರೆ, ಮುಗಿದ ಕೈ ಮಕ್ಕಳು ಈ ಕಡೆ ನೋಡ್ಬೇಕಪ್ಪ, ನೀನು ಭಾಳ ಕಿತಾಪತಿ ಇದ್ದಂಗೆ ಕಾಣ್ತೀಯ ನೀನು, ಹಾಂ ಮತ್ತೆ ಕೇಳಬೇಕು, ನೀನು ಏನೇನೋ ಮಾಡ್ತೀಯ, ಹಾಂ ನೇರವಾಗಿ ಕೇಳಬೇಕು ಮಾತುಗಳನ್ನು. ನಾವೇನು ಹೇಳ್ತಿದ್ವಿ ಹೇಳಿ ಈಗ? ಏನು ಹೇಳ್ತಿದ್ವಿ? ಅಲ್ಲಲ್ಲ, ಅವನು ಕೇಳ್ತಾ ಇದೆ. ಏನು ಹೇಳ್ತಿದ್ವಪ್ಪ? ಮತ್ತು ನಿನ್ನ ಗಮನ ಇಲ್ಲಿಲ್ಲ ಅಂತ. ಪ್ರತಿಯೊಬ್ಬರು ಕೂಡ ಹೇಳೋವಂಥ ಮಾತುಗಳನ್ನ ಕಿವಿಗೊಟ್ಟು ಕೇಳಬೇಕು. ಅತ್ತ ಇತ್ತ ನಾವು ಆರಂಭದಲ್ಲೇ ಹೇಳಿದ್ವಿ, ನಿಮ್ಮ ಪಕ್ಕದಲ್ಲಿ ಒಂದು ಹಾವು ಚೇಳು ಪ್ರಾಣಿನೋ ಇನ್ನೇನೇ ಹೋದರೂ ಕೂಡ ಅದ್ರ ಕಡೆಗೆ ಗಮನ ಇರಬಾರ್ದು ಅಂತ. ಆದ್ರೆ ಅವ್ನ ಗಮನ ಆರಂಭದಿಂದ ನೋಡ್ತೀವಿ, ಇಲ್ವೇ ಅಲ್ಲ. ಮತ್ತೆ ಹೆಂಗೆ ಕಲಿತೀಯ ನೀನು? ಹಾಗಾಗಿ ನಿಮ್ಮ ಗಮನ ಇರಬೇಕು, ಅಹಂಕಾರವನ್ನು ಕಳ್ಕೊಳ್ಬೇಕು, ಜೊತೆಗೆ ವಿನಯನಿರಬೇಕು. ಬಾಗುವ ಗುಣ, ವಿನಯ ಅಂದ್ರೆ ಬಾಗುವ ಗುಣ. ನಿಮ್ಮ ಮನೆಗೆ ಹಿಂದೆಲ್ಲ ಬಾಗಿಲು ಎಷ್ಟಡಿ ಇಡ್ತಿದ್ರು?
ಒಂದು ಐದಾರು.
ಐದಡಿ ಆರಡಿ ಭಾಳ ಅಂದ್ರೆ ಇರ್ತಿತ್ತು. ಈಗ ಎಷ್ಟು ಅಡಿ ಅದಾವ?
ಏಳು ಎಂಟು.
ಏಳು ಎಂಟು. ಯಾಕೆ ಹಂಗೆ ಮಾಡಿಬಿಟ್ರು?
ಗೊತ್ತಿಲ್ಲ.
ಬಗ್ಗಂಡ್ ಹೋಗಕ್ ಆಗಲ್ಲ ಅಂತ.
ಬಕ್ಕಂಡೋಗ.
ಮೊದಲೆಲ್ಲ ಬಾಗಿಲು ಕಡಿಮೆ ಇದ್ದ ಉದ್ದೇಶ ಏನು ಅಂತಂದ್ರೆ, ಮನುಷ್ಯ ಒಳಗೆ ಹೋಗುವಾಗ ಅಥವಾ ಹೊರಗೆ ಬರುವಾಗಾದ್ರೂ ಬಾಗಿ ಬರಲಿ, ಬಾಗ ಗುಣನೇ ಇಲ್ವಲ್ಲ, ಆದ್ರಿಂದ ಬಾಗುವಂಥ ಗುಣ ಅವನಲ್ಲಿ ಬರಲಿ ಅಂತ ಮನೆ ಬಾಗಿಲನ್ನ ಕಡಿಮೆ ಇಡ್ತಿದ್ರು. ಈಗ ಬಾಗ ಅಂತ ಗುಣನೇ ಇಲ್ವಲ್ಲ, ಅದಕ್ಕೆ ಏನ್ ಮಾಡಿಬಿಟ್ರು? ಆರಡಿ ಎಂಟಡಿ ಇಟ್ಟು ನೆಟ್ಟಗೆ ಹೋಗುವಂಥದ್ದು. ಅದು ಬೇಡ ಅಂತ ಬಸವಣ್ಣವರು ಅಲ್ಲಿ ಬಾಗು ಮುಗಿದ ಕೈ ಬಾಗಿದ ತಲೆ ಅಂತ ಹೇಳ್ತಾರೆ. ಯಾವಾಗಲೂ ಕೂಡ ಸೌಜನ್ಯ, ವಿನಯ, ವಿವೇಕ ನಮ್ಮಲ್ಲಿತ್ತು ಅಂತಂದ್ರೆ ಅಹಂಕಾರದಿಂದ ಹೊರಬರಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಎರಡನೇ ರೋಗ ಯಾವುದು ಅಥವಾ ವೈರಿ ಯಾವುದು? ಅಸೂಯೆ. ಅಸೂಯೆ ಅಂದ್ರೇನು? ಹೊಟ್ಟೆ ಕಿಚ್ಚು.
ಹೊಟ್ಟೆ ಕಿಚ್ಚು.
ಹೆಂಗೆ ಹೊಟ್ಟೆ ಕಿಚ್ಚು?
ಅವ್ರ ಹತ್ರ ಇರೋದು ನಮ್ಮ ಹತ್ರ ಇಲ್ಲ ಅಂತ.
ನನ್ನ ಹತ್ರ ಇರೋದು ಇರದೇ ಇರೋಂಥ ಅವನ ಹತ್ರ ಇತ್ತು ಅಥವಾ ಅವಳ ಹತ್ರ ಇತ್ತು ಅಂತಂದ್ರೆ ಅದಕ್ಕೆ ಮತ್ಸರ ಪಡೋವಂಥದ್ದು. ನಾವು ಖುಷಿ ಪಡಬೇಕು. ಒಬ್ಬ ಯಾರೋ ಬಹಳ ಬುದ್ಧಿವಂತದಾನೆ, ಏ ನನಗಿಂತ ಬುದ್ಧಿವಂತದಾನೆ ಅಂತ ಸಂತೋಷ ಪಡಬೇಕು. ಅದ್ರ ಬದಲಾಗಿ ನಾವು ವ್ಯಥೆ ಪಟ್ಟರೆ, ಮತ್ಸರ ಪಟ್ಟರೆ ನಮ್ಮ ಬೆಳವಣಿಗೆ ಆಗಲ್ಲ. ಅವನು ಚೆನ್ನಾಗಿದ್ದಾನೆ, ಅವನು ವಿಶ್ವಾಸ ಬೆಳೆಸೋಣ, ಅವನಿಂದ ನಾನು ಕಲಿಯೋಣ. ಈ ರೀತಿಯ ಮನಸ್ಥಿತಿಯನ್ನು ನೀವು ಬೆಳೆಸ್ಕೊಂಡ್ರೆ ಆ ಅಸೂಯೆಯಿಂದ ಹೊರಬರ್ಲಿಕ್ಕೆ ಸಾಧ್ಯ ಆಗುತ್ತೆ, ಮತ್ಸರದಿಂದ ಹೊರಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಮೂರನೇದು ಯಾವುದು? ಅಸೂಯೆ ಹೇಳಿದ್ವಿ, ಅಹಂಕಾರ ಹೇಳಿದ್ವಿ, ಇಲ್ಲ ನೋಡಿ ಈಗಲೇ ನಿಮ್ ನೆನಪಿಲ್ಲ. ಅನುಮಾನ ಮೂರನೇದು ಅನುಮಾನ.
ಅನುಮಾನ.
ಅಸೂಯೆ, ಮತ್ಸರ, ಅನುಮಾನ. ಆ ಅನುಮಾನ ಕೂಡ ಬಹಳ ಅಪಾಯಕಾರಿ. ಯಾರೋ ಏನೋ ಹೇಳ್ಬಿಡ್ತಾರೆ ನಿಮಗೆ, ಅದನ್ನ ನಂಬ್ಕೊಂಡ್ಬಿಟ್ರೆ ಏನಾಗುತ್ತೆ?
ನಮಗ್ ನಮಗೆ ಕೆಟ್ಟದಾಗುತ್ತೆ.
ನಿಮಗೆ ಕೆಟ್ಟದಾಗತ್ತೆ. ಹಾಗಾಗಿ ನಿಮಗೆ ಕೆಟ್ಟದಾಗಬಾರ್ದು ಅಂತಂದ್ರೆ ಯಾರೋ ಹೇಳಿಕೆ ಮಾತುಗಳನ್ನು ಕೇಳಕ್ ಹೋಗ್ಬಾರ್ದು. ಆ ಮಾತುಗಳಲ್ಲಿ ಸತ್ಯ ಇದೆಯೋ ಇಲ್ವೋ ಅಂತ ಯೋಚನೆ ಮಾಡ್ಬೇಕು. ಹಾಗೆ ಯೋಚನೆ ಮಾಡಿದಾಗ ಮಾತ್ರ ನಾವು ಚಾಡಿ ಮಾತುಗಳಿಗೆ ಬೆಲೆ ಕೊಡಕ್ ಹೋಗಲ್ಲ. ಇವತ್ತು ಬಹಳ ಜನ ಚಾಡಿ ಮಾತುಗಳಿಗೆ ಬೆಲೆ ಕೊಟ್ಟೇನೆ ತಾವು ಹಾಳಾಗ್ತಾರೆ, ಬೇರೆಯವ್ರನ್ನೂ ಹಾಳು ಮಾಡ್ತಾರೆ. ಹಾಗಾಗಬಾರ್ದು ಅಂತಂದ್ರೆ ನೀವು ಆ ಅನುಮಾನ ಅನ್ನುವಂಥ ರೋಗದಿಂದ ಹೊರಗೆ ಬರಬೇಕು. ಈ ಮೂರನ್ನ ನೀವು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು, ಅಹಂಕಾರ, ಅನುಮಾನ, ಅಸೂಯೆ. ಈ ಮೂರು ನಮ್ಮ ವೈರಿಗಳು ಅಥವಾ ನಮ್ಮಲ್ಲಿರುವಂಥ ರೋಗಗಳು. ಆ ರೋಗದಿಂದ ಮನುಷ್ಯ ಮುಕ್ತನಾಗಿ ಆರೋಗ್ಯವಂತನಾಗಿರ್ಬೇಕು ಅಂದ್ರೆ ಅವುಗಳನ್ನ ಹೊರಗೆ ಹಾಕಿಬಿಡ್ಬೇಕು, ಇಟ್ಕೋಬಾರ್ದು ಅನ್ನುವಂಥದ್ದು. ಹೀಗೆ ಇನ್ನೂ ಅನೇಕ ವಿಚಾರಗಳನ್ನ ನಿಮ್ಮ ಜೊತೆ ಹಂಚಿಕೊಳ್ಬಹುದು. ಆದ್ರೆ ಎಲ್ಲ ವಿಚಾರಗಳು ಒಂದೇ ಸಾರಿ ಹೇಳಿದ ತಕ್ಷಣ ಅದನ್ನ ನೆನಪಿಟ್ಕೊಳಕ್ಕಾಗಲ್ಲ. ಹಾಗೆ ನೆನಪಿಟ್ಕೊಳ್ಬೇಕು ಅಂತಂದ್ರೆ ಒಂದೊಂದೇ ಒಂದೊಂದೇ ಮತ್ತೆ ನೀವು ಮೆಲುಕು ಹಾಕ್ಬೇಕು. ದನಕರುಗಳು ಏನ್ ಮಾಡ್ತಾವು? ಜಗದು ನುಂಗ್ತಾವ. ಅವಸರದಲ್ಲಿ ಎಲ್ಲೆಲ್ಲೋ ಹೋಗಿ ಹೋಗಿ ಮೇಯ್ಕೊಂಡು ಬಂದಿರ್ತಾವು, ಬಂದ ಮೇಲೆ ಮೆಲುಕಾಡಿಸ್ತಾವ. ಹಾಗೆ ಮೆಲುಕಾಡಿಸುವಂಥ ಮೂಲಕ ತಮ್ಮ ಆಹಾರವನ್ನು ತಾವೇ ಅರಗಿಸ್ಕೊಳ್ತಾವೆ. ಹಾಗೆ ನೀವಿಲ್ಲಿ ಕೇಳಿದಂಥ ವಿಚಾರಗಳನ್ನ ಮತ್ತೆ ಹೋಗಿ ಚಿಂತನ ಮಂಥನ ಮಾಡಬೇಕು, ಪರಸ್ಪರ ಚರ್ಚೆ ಮಾಡಬೇಕು ನಿಮ್ಮ ಸ್ನೇಹಿತರ ಜೊತೆಗೆ. ಅಥವಾ ಇನ್ನೂ ಅರ್ಥ ಆಗದಿದ್ರೆ ನಿಮಗೆ ಈಗೇನು ಗುರುಗಳಿದಾರಲ್ಲ ಅವ್ರನ್ನ ಕೇಳಬೇಕು. ಹಾಗೆ ಕೇಳೋದ್ರ ಮೂಲಕ ನಿಮ್ಮ ಮನಸ್ಸಿನಲ್ಲಿರುವಂಥ ಅನುಮಾನಗಳನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈ ಕೆಲಸವನ್ನ ನೀವು ಮಾಡಬೇಕು. ಮುಖ್ಯವಾಗಿ ನಿಮ್ಮ ಪರಿಸರವನ್ನ ಸ್ವಚ್ಛವಾಗಿ ಇಟ್ಕೊಳ್ಳುವಂಥದ್ದು ಕೂಡ ಆರೋಗ್ಯದ ಲಕ್ಷಣ. ನಾವು ಹೇಗೆ ಸ್ನಾನ ಮಾಡ್ತೀವೋ, ಒಳ್ಳೆ ಬಟ್ಟೆ ತೊಟ್ಕೊಳ್ತೀವೋ ಅಷ್ಟೇ ಮುಖ್ಯ ಆಗಬಾರ್ದು. ನಮ್ಮ ಸುತ್ತಮುತ್ತ ಇರುವಂಥ ಆವರಣವನ್ನು ಸ್ವಚ್ಛವಾಗಿಟ್ಕೊಳ್ಳುವಂಥದ್ದು, ಆಮೇಲೆ ರೂಮ್ನಲ್ಲಿ ಶಿಸ್ತನ್ನು ಪರಿಪಾಲಿಸುವಂಥದ್ದು, ಎಲ್ಲೋ ಚಪ್ಪಲಿ ಬಿಡೋದು, ಎಲ್ಲೋ ಬಟ್ಟೆ ಹಾಕೋದು, ಎಲ್ಲೋ ಟ್ರಂಕ್ ಇಡೋದು, ಅದು ಮನಸ್ಸಿನ ಮೇಲೂ ಕೂಡ ಕೆಟ್ಟ ಪರಿಣಾಮವನ್ನು ಬೀರುತ್ತೆ. ಅದನ್ನು ಒಂದು ವ್ಯವಸ್ಥಿತವಾಗಿ ಇಟ್ಟಿದ್ವಿ ಅಂತಂದ್ರೆ ಮನಸ್ಸಿನ ಮೇಲೆ ಒಳ್ಳೆಯ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ನೀವು ನಿಮ್ಮ ನಿಮ್ಮ ರೂಮ್ಗಳಲ್ಲಿ, ಅದು ಇಲ್ಲರ ಇರಲಿ ನಿಮ್ಮ ಮನೆಗೆ ಇರಲಿ, ಆ ಸ್ವಚ್ಛತೆಯನ್ನು ನೀವು ಕಾಪಾಡ್ಕೊಳ್ಬೇಕು. ಅದರ ಜೊತೆಗೆ ನಿಮ್ಮ ದೈಹಿಕವಾಗಿ ಉಗುರುಗಳಂತೂ ಕೆಲವು ಬಹಳ ಬೆಳೆಸ್ಬಿಟ್ಟಿರ್ತೀರಲ್ಲ, ಯಾರು ಬೆಳೆಸಿದ್ರೆ ತೋರಿಸ್ರಿ? ಹೆಚ್ಚು ಯಾರು ಬೆಳೆಸಿಲ್ಲ. Very good. ಉಗುರುಗಳನ್ನು ಅತಿಯಾಗಿ ಬೆಳೆಸಬಾರ್ದು. ಯಾಕೆ ಅಂತಂದ್ರೆ ಅದ್ರ ಒಳಗಡೆ ಆ ಏನೇನೋ ಕೀ ಕೊಳೆ ಸೇರ್ಕೊಳ್ತೈತಿ, ಕೀಟಾಣುಗಳು ಬರ್ತವು, ಅದರಿಂದಲೇ ನಾವು ಊಟ ಮಾಡ್ತೀವಿ, ಆರೋಗ್ಯ ಕೆಡುತ್ತೆ.
ವಿಷ ಇರುತ್ತೆ. ಕೀಟಾಣುಗಳು
ಹಾಗಾಗಿ ಕಾಲು ಬೆರಳುಗಳ ಉಂಗುರು ಉಗುರುಗಳಾಗ್ಲಿ, ಕೈ ಬೆರಳುಗಳ ಉಗುರುಗಳಾಗ್ಲಿ ಚೆನ್ನಾಗಿ ಅದನ್ನು ಕಟ್ ಮಾಡ್ತಾ ಇರ್ಬೇಕು ಆಗಾಗ. ಹೇಗೆ ನೀವು ತಲೆಗೆ ಎಣ್ಣೆ ಹಚ್ಕೊಂಡು ಬಾಚ್ಕೊಳ್ತೀರೋ ಹಾಗೆ ಅವು ಕೂಡ ಬಹಳ ಮುಖ್ಯವಾದ್ದು. ಅವುಗಳನ್ನು ನೀವು ಕಾ ರಕ್ಷಣೆ ಮಾಡ್ಕೊಳ್ಬೇಕು. ಇದರ ಜೊತೆಯಲ್ಲೇ ನಾವು ಆರಂಭದಲ್ಲಿ ಹೇಳಿದ್ವಿ, ಪ್ರತಿಯೊಬ್ಬರು ಕೂಡ ನಿತ್ಯವೂ ವಿಭೂತಿ ಧರಿಸ್ಬೇಕು ಅಂತ. ಎಷ್ಟು ಜನ ವಿಭೂತಿ ಧರಿಸ್ತೀರಿ? ಕೈ ಎತ್ತರಿ.
ಮತ್ತೆ ಬಹಳ ಜನರ ಹಣೆ ಮೇಲೆ ಬಿಡಿ, ಬಹಳ ಜನರ ಹಣೆ ಮೇಲೆ ಇಲ್ಲಿ ಕೆಲವರು ಹಣೆ ಮೇಲೆ ಇದೆ, ಇನ್ನು ಬಹಳ ಜನರ ಹಣೆ ಮೇಲೆ ಇಲ್ಲ. ಹಾ ಕೇಳಿ, ಯಾಕೆ ಇದನ್ನು ಹೇಳ್ತೇವೆ ಅಂತಂದ್ರೆ, ಈ ಕಡೆ ಈ ಕಡೆ ಕೇಳಬೇಕು. ಸಂಸ್ಕಾರ ಅನ್ನೋದು ಬಹಳ ಮುಖ್ಯ. ಇವತ್ತು ಏನ್ ಕಲಿತರೋ ಅದು ಕೊನೆಯವರೆಗೂ ಉಳಿದು ಬರುತ್ತೆ. ಇವತ್ತು ನಾವು ವಿಭೂತಿ ಹಚ್ಕೊಳ್ಳಲ್ಲ, ಇವತ್ತು ನಾವು ಹಲ್ ತಿಕ್ಕೊಳ್ಳಲ್ಲ, ಇವತ್ತು ನಾವು ಒಳ್ಳೆ ಡ್ರೆಸ್ ಮಾಡಲ್ಲ, ಇವತ್ತು ಸ್ನಾನ ಮಾಡಲ್ಲ ಅಂತಂದ್ರೆ ಅದೇ ಮುಂದುವರೆದು ಬಿಡುತ್ತೆ. ನಮ್ಮಲ್ಲಿ ಒಬ್ಬ ಕಲಾವಿದ ಇದ್ದ, ಅವನು ಎಷ್ಟು ದಿವಸ ಆದ್ರೂ ಸ್ನಾನನೇ ಮಾಡ್ತಿರ್ಲಿಲ್ಲ. ಎಲ್ಲರೂ ಹೇಳೋರು, ಒಂದ್ಸಲ ನಮ್ಮ ಹತ್ರ ಬಂದು ಹೇಳಿದ್ರು, ಅವನು ಬಹಳ ಒಳ್ಳೆ ಕಲಾವಿದ, ಬಹಳ ಶ್ರೇಷ್ಠ ಕಲಾವಿದ, ಆದ್ರೆ ಸ್ನಾನ ಮಾಡೋಕ್ಕಾಗಲ್ಲ ಅವನ ಕೈಲಿ. ನಾವು ಅವನಿಗೆ ಹೇಳಿದ್ವಿ, ನೋಡ ಇನ್ನು ಮುಂದೆ ಪ್ರತಿನಿತ್ಯ ಸ್ನಾನ ಮಾಡಬೇಕು ಅಂತ. ಒಪ್ಕೊಂಡ. ಬೇರೆ ಕೇಳ್ತಾ ಇದ್ವಿ, ಆದ್ರೂ ಮಾಡ್ತಾ ಇಲ್ಲ ಅಂತ. ಈಗ ಅವನು ದೊಡ್ಡ ಕಲಾವಿದ ಆಗಿದ್ದಾನೆ. ಎಲ್ಲಿದ್ದಾನೆ ಅಂತ ಗೊತ್ತಾ ನಿಮಗೆ? ಶಿವಕುಮಾರ್. ಎಂತ ಈ ಎಂಥದ ಅದು ಮಜಾ ಟಾಕೀಸು, ಗಿಜ್ಜಿ ಹಾ ಗಿಚ್ಚಿ ಗಿಲಿ ಗಿಲಿ ಅದ್ರಾಗೆಲ್ಲ ಅದಾನೆ.
ಗಿಚ್ಚಿಗಿಲ್ ಗಿಚ್ಚಿಗಿಲಿ ಗಿಲಿ.
ಅವನು ಕಳೆದ ವರ್ಷ ಇಲ್ಲಿ ಬಂದಿದ್ದ, ಬುದ್ಧಿ ನಿತ್ಯ ಸ್ನಾನ ಮಾಡ್ತಾ ಇದ್ದಾನೆ ಈಗ ಅಂತ ಖುಷಿಯಿಂದ ಹೇಳ್ತಾ ಇದ್ದ. ಅಂದ್ರೆ ಮನುಷ್ಯ ತಪ್ಪು ಮಾಡೋದು ಇದ್ದದ್ದೇ, ಆದ್ರೆ ಯಾರ ಆ ತಪ್ಪುಗಳನ್ನು ತಿದ್ಕೊಳ್ತಾ ಹೋಗ್ತಾನೋ ಅವನು ದೊಡ್ಡ ವ್ಯಕ್ತಿ ಆಗ್ತಾನೆ. ಹಾಗೇನೆ ನೀವು ಕೂಡ ತಿಳಿದೋ ತಿಳಿಯದೆಯೋ ತಪ್ಪು ಮಾಡಿರ್ಬೋದು, ಆದ್ರೆ ಮುಂದೆ ಆ ತಪ್ಪುಗಳಾಗದ ಹಾಗೆ ಎಚ್ಚರ ವಹಿಸ್ಬೇಕು. ಈಗ ನಿಮ್ಮ ಕಾಲದ ಪ್ರಜ್ಞೆ ಕೂಡ ಬಹಳ ಮುಖ್ಯ. ಈಗ ಅವ್ರೇನು ಹೇಳಿರ್ತಾರೆ, ಬೆಳಗ್ಗೆ ಆರು ಗಂಟೆಗೇನೆ ನಿಮ್ಮ ಏನು ಏನು ಯೋಗಾಸನ ಪ್ರಾರಂಭ ಆಗುತ್ತೆ ಅಂತಂದ್ರೆ ನೀವು ಏಳು ಗಂಟೆಗೆ ಬಂದ್ರೆ ಕೆಲವರು, ಆವಾಗ ಅವರು ನಿಮಗೆ ಕಲಿಸಿದ್ದು ಏನು ಉಪಯೋಗ ಆಗಲ್ಲ. ಹಾಗಾಗಿ ಆರು ಗಂಟೆ ಅಂದ್ರೆ ಆರು ಗಂಟೆಗೇನೆ. ಇಲ್ಲಿಗೆ ಈಗ ಹತ್ತು ಗಂಟೆಗೆ ಬರಕ್ಕೆ ಅವ್ರು ಹೇಳಿದ್ರು. ಇನ್ನೂ ಬರ್ತಾನೇ ಇದ್ರಿ ಬರ್ತಾನೇ ಇದ್ರಿ, ಮೇಷ್ಟ್ರುಗಳು ಹೋಗಿ ನಿಮ್ಮನ್ನ ಎಳ್ಕೊಂಬರ್ಬೇಕು. ಅವಾಗ ಇನ್ನೂ ಶಿಸ್ತನ್ನ ನೀವು ಅಳವಡಿಸ್ಕೊಂಡಿಲ್ಲ. ಇಲ್ಲಿಂದ ನೀವು ಹೊರಗೆ ಹೋದ್ಮೇಲೆ ನಿಮ್ಮ ತಂದೆ ತಾಯಿಗಳಿಗೆ ಎಷ್ಟು ಖುಷಿ ಆಗ್ಬೇಕು ಅಂದ್ರೆ, ನಮ್ಮ ಮಕ್ಕಳು ಸಾಣೆಹಳ್ಳಿಗೆ ಹೋಗಿ ಬಂದಿದ್ರಿಂದ ಬಹಳ ಬದಲಾವಣೆ ಆಗಿದ್ದಾರೆ ಅನ್ನುವಂಥ ಭಾವನೆ ಅವ್ರಿಗೆ ಬರ್ಬೇಕು. ಮೊದಲಿನಕ್ಕಿಂತ ಚೆನ್ನಾಗಿ ಲವಲವಿಕೆಯಿಂದ ಇರ್ತಾರೆ, ಚೆನ್ನಾಗಿ ಊಟ ಮಾಡ್ತಾರೆ, ತಟ್ಟೆಯಲ್ಲಿ ಏನೂ ಬಿಡೋದಿಲ್ಲ. ಅದು ಪ್ರಸಾದ, ಅದು ತಟ್ಟೆಯಲ್ಲಿ ನೀವು ಬಿಟ್ಟರೆ ಏನಾಗ್ತೈತಿ?
ವೇಸ್ಟ್ ಆಗುತ್ತೆ.
ವೇಸ್ಟ್ ಆಗುತ್ತೆ. ಎಷ್ಟೋ ಜನರಿಗೆ ಒಂದು ಹೊತ್ತಿನ ಅನ್ನ ಇಲ್ಲ, ನೀವು ಅಂಥ ಅನ್ನ ವೇಸ್ಟ್ ಮಾಡಿಬಿಟ್ರೆ ಇನ್ನೊಬ್ರು ಹೊಟ್ಟೆ ಮೇಲೆ ಹೊಡೆದಂಗಾಗತ್ತೆ. ಹಾಗಾಗಿ ಒಂದು ಅಗಳು ಅನ್ನ ಕೂಡ ಕೂಡ ಅಲ್ಲಿ ಬಿಡಬಾರ್ದು. ಒಂದು ಪ್ರಸಂಗ ನೆನಪಾಗುತ್ತೆ. ನೀವು ದೇವರ ದಾಸಿಮಯ್ಯ ಮತ್ತು ದುಗ್ಗಳೆ ಹೆಸರು ಕೇಳಿದ್ದೀರಾ? ಅವರು ಹನ್ನೆರಡನೇ ಶತಮಾನದ ಇದ್ದ ದಂಪತಿಗಳು, ಶರಣ ದಂಪತಿಗಳು.
ದಾಸಿಮಯ್ಯನವರು ತಮ್ಮ ಹೆಂಡತಿಗೆ ಹೇಳ್ತಾರೆ, ನಾನು ಪ್ರತಿನಿತ್ಯ ಊಟ ಮಾಡುವಾಗ ನಾನು ಪಕ್ಕದಲ್ಲಿ ಒಂದು ಕಪ್ಪು ನೀರು, ಒಂದು ಸೂಜಿ ಇಡಬೇಕು ಅಂತ ಹೇಳ್ತಾರೆ. ಆ ತಾಯಿ ಯಾಕೆ ಅಂತ ಪ್ರಶ್ನೆ ಮಾಡಲ್ಲ. ಸೂಜಿ ಅಂದ್ರೆ ನೀಡ್ಲು, ಅದೇ ಅಪ್ಪ. ನೀವೆಲ್ಲ ಇಂಗ್ಲೀಷ್ ಮೀಡಿಯಂ ಬೇರೆ ಭಾಳ ಜನ ಇದ್ದಂಗೆ ಕಾಣ್ತೀರಿ. ಒಂದು ಸೂಜಿ ಮತ್ತು ಒಂದು ಕಪ್ಪು ನೀರು. ಆ ತಾಯಿ ಪ್ರತಿನಿತ್ಯ ಊಟದ ಸಂದರ್ಭಕ್ಕೆ ಅದನ್ನ ಇಡ್ತಾಳೆ. ಎಷ್ಟು ದಿವಸ ಆದರೂ ಅದನ್ನು ಬಳಸೋದೇ ಇಲ್ಲ ಅವರು. ಕೊನೆಗೆ ಕುತೂಹಲದಿಂದ ಕೇಳ್ತಾಳೆ, ಯಾಕೆ ಇದನ್ನು ಇಡಿಸ್ಕೊಳ್ತೀರಿ? ಆವಾಗ ಆ ತಾಯಿ, ದಾಸಿಮಯ್ಯನವ್ರು ಹೇಳ್ತಾರೆ, ನಾವು ಊಟ ಮಾಡುವಂಥ ಅನ್ನ ಪ್ರಸಾದ ಅದು. ನೀನೇನಾದರೂ ನೀಡುವಾಗ ಕೆಳಗೊಂದು ಅಗಳು ಬಿದ್ದರೆ ಅದು ಹಾಳಾಗಬಾರ್ದು ಅಂತ ಹೇಳಿ ಸೂಜಿಯಿಂದ ಅದನ್ನು ಎತ್ಕೊಂಡು ನೀರಿನಲ್ಲಿ ಅದ್ಕೊಂಡು ಅದನ್ನು ನಾನು ಸ್ವೀಕಾರ ಮಾಡಬೇಕು ಅನ್ನುವಂಥ ಸಂಕಲ್ಪ ಮಾಡಿದ್ದೆ. ಆದರೆ ನೀನು ಎಷ್ಟು ಚೆನ್ನಾಗಿ ಊಟಕ್ಕೆ ಬಡಿಸ್ತಾ ಇದೀಯ ಅಂದರೆ ಇವತ್ತಿನವರೆಗೂ ಒಂದಗಳು ಕೆಳಗೆ ಚೆಲ್ಲದಂಗೆ ನೀಡಿದೀಯ. ಹಾಗಾಗಿ ಆ ನೀರು ಮತ್ತು ಆ ಸೂಜಿಯನ್ನು ನಾನು ಬಳಸೋ ಪ್ರಸಂಗ ಬರಲಿಲ್ಲ. ನೀವಾದ್ರೆ ಇನ್ನೊಂದು ಪ್ರಶ್ನೆ ಕೇಳ್ಬೋದಾಗಿತ್ತು, ತಟ್ಟೆ ಬಿಟ್ಟರೆ ಅಂತ ಅಲ್ವಾ? ಆದ್ರೆ ಅವರು ತಟ್ಟೆಗೂ ಬಿಡ್ತಿರ್ಲಿಲ್ಲ, ಕೆಳಗೂ ಚೆಲ್ತಿರ್ಲಿಲ್ಲ. ಊಟ ಮಾಡುವಾಗಲೂ ಕೂಡ ಒಂದು ಅಗಳು ಅಲ್ಲಿ ವೇಸ್ಟ್ ಆಗಬಾರ್ದು. ಹಾಗೆ ನೀಡೋ ಅಂಥವ್ರು ಕೂಡ ಒಂದು ಅಗಳನ್ನು ಅಲ್ಲಿ ಕೆಳಗೆ ಚೆಲ್ಲಬಾರ್ದು. ಆವಾಗ ಪ್ರಸಾದದ ಮಹತ್ವ ನಿಮಗೆ ಗೊತ್ತಾಗುತ್ತೆ. ಈಗ ಯಾರಾದ್ರೂ ನಾವೇನೋ ಕೊಡ್ತೇವೆ ಅಂತ ತಿಳ್ಕೊಳ್ಳಿ ಗುರುಗಳಾದಂಥವ್ರು, ಆವಾಗ ನೀವು ಭಕ್ತಿಯಿಂದ ಎರಡು ಕೈ ಒಡ್ಡಿ ತಗೊಳ್ತೀರಿ, ಅದನ್ನು ಸ್ವೀಕಾರ ಮಾಡ್ತೀರಿ. ಆ ಕೊಟ್ಟದ್ದು ಅದು ಶುಚಿಯಾಗಿದೆ ಅಂತಾನೆ ನಿಮ್ಮ ಭಾವನೆ ಇರುತ್ತೆ ಹೊರತಾಗಿ ಅಯ್ಯೋ ಬಾಳೆಹಣ್ಣು ಕೆಟ್ಟೋಗೈತಿ, ಕೊಳಕಾಗಿದೆ, ಅದನ್ನ ಹೆಂಗೆ ತಿನ್ಬೇಕು ಅಂತ ನೀವು ಯಾರು ಯೋಚನೆ ಮಾಡಲ್ಲ. ಇಲ್ಲಿ ಹೇಗೆ ಪ್ರಸಾದ ಅನ್ನುವಂಥ ಭಾವನೆಯಿಂದ ಸ್ವೀಕಾರ ಮಾಡ್ತೀರೋ ಹಾಗೇನೆ ನೀವು ಪ್ರತಿನಿತ್ಯ ಊಟ ಮಾಡುವಾಗ, ತಿಂಡಿ ಮಾಡುವಾಗ ಅದು ಕೂಡ ಪ್ರಸಾದ ಅನ್ನುವಂಥ ಭಾವನೆ ಬಂತು ಅಂದ್ರೆ ಪ್ರಸನ್ನ ಗುಣಗಳು ನಿಮ್ಮಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೇನೆ ನೀರು ಕೂಡ, ನೀರನ್ನ ತೀರ್ಥ ಅಂತ ಕರೀತಾರೆ. ಈಗ ಚಮಚದಲ್ಲಿ ಕೊಡ್ತೇವಲ್ಲ, ಅದನ್ನೇನಂತೀರಿ ನೀವು? ತೀರ್ಥ. ಅದನ್ನ ಯಾರಾದರೂ ಕೆಳಗೆ ಹಾಕ್ತೀರಾ? ಇಲ್ಲ. ಹಾಗೇನೆ ನೀವು ಬಳಸುವಂಥ ನೀರು ತೀರ್ಥ ಅಂತ ಅನ್ನೋ ಭಾವನೆ ನಿಮಗೆ ಬಂತು ಅಂತಂದ್ರೆ ಆ ನೀರನ್ನ ಅನಾವಶ್ಯಕವಾಗಿ ಹಾಳು ಮಾಡಲ್ಲ. ಇಲ್ಲ ಅಂತಂದ್ರೆ ಕೆಲವರು ಬಕೆಟ್ ಗಟ್ಟಲೆ ಸುಮ್ಮನೆ ಹೊಯ್ಕೊಳ್ತಾ ಇರ್ತಾರೆ, ಏನು ಪ್ರಯೋಜನ ಆಗಲ್ಲ. ಹಾಗಾಗಿನೇ ಬಹಳ ಜನರು ಎಂಥದ್ದು ಮಾಡ್ತಾರೆ. ನಾವು ಬೇರೆ ಬೇರೆ ಹೋಟ್ಲುಗಳಿಗೆ ಹೋದಾಗ ನೋಡಿದ್ದೇವೆ, ಹೊರದೇಶಗಳಲ್ಲಿ ದೊಡ್ಡ ಟಬ್ಗಳು ಇಡಲ್ಲ ಅವರು, ಈ ಸಣ್ಣ ಮಗ್ಗಿಡ್ತಾರೆ. ಅದರಿಂದ ನೀವು ಹತ್ತು ಸಾರಿ ಹಾಕೊಂಡ್ರು ಭಾಳ ನೀರೇನು ವೇಸ್ಟ್ ಆಗಲ್ಲ. ಹಾಗೆ ನೀವು ಪರಿಕರಗಳನ್ನು ಹೇಗೆ ಬಳಸ್ತೀರಿ ಅನ್ನೋದ್ರ ಮೇಲೆ ನೀವು ಅದನ್ನು ಉಳಿಸ್ತಿರೋ ಅಥವಾ ಹಾಳು ಮಾಡ್ತಿರೋ ಅನ್ನುವಂಥ ತೀರ್ಮಾನ ಮಾಡಲಿಕ್ಕೆ ಸಾಧ್ಯ. ಇಷ್ಟು ಮಾತುಗಳನ್ನು ಸಾಂಕೇತಿಕವಾಗಿ ಹೇಳಿ, ಇನ್ನೂ ನೀವು ಅನೇಕ ದಿನಗಳ ಕಾಲ ಇಲ್ಲಿ ಇರ್ತೀರಿ. ನಿಮ್ಮ ಅಧ್ಯಾಪಕರು ಏನೇನು ಕಲಿಸ್ತಾರೋ ಅದನ್ನು ಶ್ರದ್ಧೆಯಿಂದ ಕಲೀರಿ. ಇಪ್ಪತ್ತೊಂಬತ್ತಕ್ಕೆ ನೀವು ಅವುಗಳ ಪ್ರಯೋಗವನ್ನು ಮಾಡ್ತಾ ಇದ್ದೀರಿ. ನಿಮ್ಮ ತಂದೆ ತಾಯಿಗಳು ಆ ಪ್ರಯೋಗ ನೋಡಿ ಖುಷಿ ಪಡಬೇಕು, ಪರವಾಗಿಲ್ಲ ನನ್ನ ಮಕ್ಕಳು ಇಷ್ಟೊಂದು ಬದಲಾವಣೆ ಆಗಿದಾರಲ್ಲ ಅಂತ. ನೀವು ಸಾಣೇಹಳ್ಳಿ ಬಂದಿದ್ದೀರಿ ಅಂತಂದ್ರೆ ಇದು ಒಂದು ನಿಮ್ಮ ಬದುಕಿಗೆ ಹೊಸ ಬೆಳಕನ್ನು ನೀಡಬೇಕು. ಹಾಗೆ ನೀಡುವಂತೆ ಆಗಲಿ. ಎಲ್ಲ ಅಧ್ಯಾಪಕರು ಇನ್ನೂ ಚೆನ್ನಾಗಿ ಶ್ರಮ ಹಾಕಲಿ ಅಂತ ಹಾರೈಸಿ ಮಾತುಗಳನ್ನು ಪೂರೈಸ್ತೇವೆ.